ಕುಟುಂಬವನ್ನು ಒಡೆಯುವ ಅದೇ ಆದರ್ಶಪ್ರಾಯ ಆಗುವಂತಹ ಕೆಟ್ಟ ಸ್ಥಿತಿಯನ್ನು ಕಾಣ್ತಾ ಇದ್ದೇವೆ. ಎಲ್ಲ ಧಾರಾವಾಹಿಗಳು ಹಾಗಂತಲ್ಲ, ಆದರೆ ಇವತ್ತು ಅನೇಕ ಧಾರಾವಾಹಿಗಳಲ್ಲಿ ಅದನ್ನು ಕಾಣ್ತಾ ಇದ್ದೇವೆ. ನಾವು ಇಷ್ಟಪಡುವುದು ಇವತ್ತು ಶಿಥಿಲವಾಗುತ್ತಿರುವ ಕೌಟುಂಬಿಕ ಬಾಂಧವ್ಯ ಆಗಲಿ, ಮಾನವೀಯ ಮೌಲ್ಯಗಳಾಗಲಿ, ಮಾನವೀಯ ಸಂಬಂಧಗಳಾಗಲಿ ಬೆಸೆವ ಅರ್ಥಪೂರ್ಣವಾಗಿ ಸಹಬಾಳ್ವೆಯನ್ನು ಸಾಮರಸ್ಯದಿಂದ ಸೌಹಾರ್ದತೆಯಿಂದ ಬದುಕುವ ಕಲೆಯನ್ನು ಕಲಿಸುವ ತಿಳುವಳಿಕೆಯನ್ನು ನೀಡುವಂತಹ ಮಟ್ಟದಲ್ಲಿ ಬರುವಂತಾಗಬೇಕು ಅಂತ. ಆ ನಿಟ್ಟಿನಲ್ಲಿ ಹೆಸರೇ ತಿಳಿಸುವ ಹಾಗೆ ಸಮರ್ಥ, ದಕ್ಷ, ಯೋಗ್ಯ ನಿರ್ದೇಶಕರು, ಆತ್ಮೀಯರಾದಂತಹ prakhyathjyeshta ಅವರು, ನನ್ನ ನೆಚ್ಚಿನ ಮಿತ್ರರು, ನಮ್ಮೆಲ್ಲ ಈ ಸಂಪರ್ಕದ ಕೊಂಡಿಯಾಗಿರುವಂಥ ಸ್ಥಳೀಯ ಅದ್ಭುತ ಬಹುಮುಖ ಪ್ರತಿಭೆ ರಂಗ ಕಲಾವಿದ ಉಮೇಶ್ ಅವರು ನಿಜವಾಗಲೂ ಈ ಹೊತ್ತಿನಲ್ಲಿ ಶ್ಲಾಘನೀಯವಾದ ಸಂಗತಿಗಳು ನಡೆಸ್ತಾ ಇದ್ದಾರೆ. ನಾವು ಇಷ್ಟಪಡುವುದು ಶೀರ್ಷಿಕೆಗೆ ಅರ್ಥ ಬರುವಂತೆ ಇಡೀ ಧಾರಾವಾಹಿ ಜನಮಾನಸದಲ್ಲಿ ಸ್ಥಿರವಾಗಿ ಉಳ್ಳಬಲ್ಲ, ಶಿಥಿಲವಾಗುತ್ತಿರುವಂಥ ಬಾಂಧವ್ಯವನ್ನು, ಸಾಮರಸ್ಯವನ್ನು ಗಟ್ಟಿ ಮಾಡುವ ನೆಲೆಯಲ್ಲಿ ಅದು ಅರ್ಥಪೂರ್ಣವಾಗಿ ಮೂಡಿಬರಲಿ. ಎಲ್ಲೆಡೆಯೂ ಇದಕ್ಕೆ ಶಾಶ್ವತವಾದಂತಹ ಹೆಸರು ಉಳಿಯುವ ದಿಸೆಯಲ್ಲಿ ಪೂರ್ಣ ಪ್ರಮಾಣದ ಬೆಂಬಲ ಸಿಗಲಿ.
ಮರೆಯಾದರೂ ಸದ್ದಿಲ್ಲದೆ ಶರಣ.